ಚೇಂಜ್ ಆಗ್ಬಿಟ್ಟಿದೆ, ಸ್ವಲ್ಪ ಫುಲ್ ಕಲರ್ ಚೇಂಜ್ ಆಗ್ಬಿಡ್ತು. ಇಷ್ಟು ಫ್ರೈ ಮಾಡ್ಕೋಬೇಡಿ. ಇದನ್ನ ಸೈಡಿಗೆ ಎತ್ತಿಟ್ಕೊಂಡು ಕರ್ಬೇವು ಹಾಕೊಳ್ತಿದ್ದೀನಿ ಒಗ್ಗರಣೆಗೆ. ಹಾಗೆ ಸ್ವಲ್ಪ ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಚಿತ್ರಾನ್ನ ಸ್ವಲ್ಪ ಟೇಸ್ಟಾಗೇ ಇರುತ್ತೆ. ಹಾಗೆ ಸ್ವಲ್ಪ ಸಾಸಿವೆ, ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ 3 ಹಸಿಮೆಣಸಿನಕಾಯಿ ಅದು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗೋ ತನಕ. ಹಾಗೆ ನಾನು ಸ್ವಲ್ಪ ಅರಿಶಿಣದ ಪುಡಿ ಹಾಕೊಳ್ತಾ ಇದ್ದೀನಿ. ಅನ್ನ ಎಷ್ಟಿರುತ್ತೆ ಅದನ್ನ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ನಂಗೆ ಸ್ವಲ್ಪ ಅನ್ನ ಇರೋದ್ರಿಂದ ನಾನು ಇಷ್ಟೇ ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಏನ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಟೊಮೊಟೊ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಏನ್ ಕಟ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಕೂಡ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ.
ಹಾಗೆ ನಾನು ಅನ್ನ ಏನಿತ್ತಲ್ಲ ಅದನ್ನು ಕೂಡ ಇದರಲ್ಲೇ ಹಾಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ಬಿಸಿ ಆಗಲಿ, ಆಗ ಇನ್ನು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ, ಬಿಸಿ ಬಿಸಿ ಇದ್ರೆ ತಿನ್ನಲಿಕ್ಕೂ ರುಚಿಯಾಗಿರುತ್ತೆ ಅಂತ. ಇದನ್ನು ಮಿಕ್ಸ್ ಮಾಡಿ ಹಾಗೆ ಒಂದು ನಿಂಬೆಹಣ್ಣು ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ನಿಂಬೆ ಹಣ್ಣಿನ ರಸನ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಒಗ್ಗರಣೆ ಹಾಕ್ದಾಗಲೇ ಹಾಕಬೇಡಿ, ಯಾಕಂತ ಹೇಳಿದರೆ ಇದು ನಿಂಬೆ ಹುಳಿಯಲ್ಲ, ಕೈ ಕೈ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅನ್ನನ ಮಿಕ್ಸ್ ಮಾಡಿದ ಮೇಲೆ ನಿಂಬೆ ರಸನ ಕೊನೆಯಲ್ಲಿ ಹಾಕ್ಕೊಳ್ಳಿ. ಹಾಗೆ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಶೇಂಗಾ ಬೀಜನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಫ್ರೈ ಆಗಿಬಿಟ್ಟಿದೆ, ಇಷ್ಟು ಫ್ರೈ ಮಾಡ್ಕೊಳ್ಬೇಡಿ, ಸ್ವಲ್ಪ ಬ್ರೌನಿಶ್ ಆದರೆ ಆಲ್ಮೋಸ್ಟ್ ಆಗಿರುತ್ತೆ. ಆಗಿದೆ ಚಿತ್ರಾನ್ನ ವೀಕ್ಷಕರೇ. ಇದನ್ನು ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಮತ್ತೆ ನಾನು ಏನು ಫ್ರೈ ಚಿತ್ರಾನ್ನ ಮಾಡ್ಕೊಂಡಿದ್ನಲ್ಲ ಅದೇ ಬಾಣಲಿಯಲ್ಲಿ ಬಜ್ಜಿ ಮಾಡಲಿಕ್ಕೆ ಅಂತ ಹೇಳಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಆಯಿಲು ಸ್ವಲ್ಪ ಕಾಯಲಿ, ಯಾಕಂತ ಹೇಳಿದ್ರೆ ಹುಳಿ ಅಂಶ ಇರುತ್ತಲ್ಲ, ಎಣ್ಣೆ ಹಾಕಿದ್ರೆ ಚಿಟಿ ಚಿಟಿ ಅಂತ ಸೌಂಡ್ ಬಂದ್ಬಿಡುತ್ತೆ. ಬಾಣಲಿ ಕಾದಿದೆ. ಇದೇ ಬಾಣಲಿಗೆ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಬಜ್ಜಿ ಮಾಡಲಿಕ್ಕೆ ಸ್ವಲ್ಪ ತುಂಬ ಕೆಳಗಡೆ ಆಯಿಲ್ ಇರಬಾರ್ದು, ಒಂದು ಮೀಡಿಯಮ್ಮಲ್ಲಿ ಪಾತ್ರೆಯಲ್ಲಿ ಆಯಿಲ್ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಬಜ್ಜಿ ಉಬ್ಬಿ ಬರೋಲ್ಲ. ಎಣ್ಣೆ ಚೆನ್ನಾಗಿ ಕಾಯಲಿ. ನೋಡಿ, ಆಲ್ರೆಡಿ ಮತ್ತೆ ಬಜ್ಜಿ ಏನು ಕಡಲೆ ಹಿಟ್ಟನ್ನ ಕಲಸಿಟ್ಟಿದ್ನಲ್ಲ ಅದು ಯಾವ ಯಾವ ಹದಕ್ಕಿದೆ ಅಂತ ಹೇಳಿ, ಈ ಹದಕ್ಕಿದ್ರೆ ಬಜ್ಜಿ ಚೆನ್ನಾಗಿ ಊದಿ ಬರುತ್ತೆ. ಇನ್ನ ಎಣ್ಣೆ ಕಾದಿಲ್ಲ, ಚೆನ್ನಾಗಿ ಕಾಯಲಿ.
ಎಣ್ಣೆ ಕಾದಿದೆ. ಇವಾಗ ನಾನು ನೋಡಿ ಈ ಥರ ಮೆಣಸಿಕಾಯಿನ ಕಡಲೆ ಹಿಟ್ಟೊಳಗಡೆ ಏನು ಕಲಸಿಟ್ಟಿದ್ನಲ್ಲ ಅದರಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದೇ ಒಂದು ಹಾಕ್ತೀನಿ, ಯಾಕಂತ ಹೇಳಿದ್ರೆ ಎಣ್ಣೆ ತುಂಬ ಚೆನ್ನಾಗಿ ಕಾಯುತ್ತೆ ಅವಾಗ. ಅಂದರೆ ಅದ್ರದ್ದು ಉಪ್ಪು ಖಾರ ಸರಿಯಾಗಿದೆಯಲ್ವಾ ಅಂತ ಕೂಡ ನೋಡ್ಬೋದು ನೆಕ್ಸ್ಟ್ ಬಜ್ಜಿ ಮಾಡಲಿಕ್ಕೆ. ಫಸ್ಟ್ ಬಜ್ಜಿ ಅಲ್ಲ ಅದು, ಅದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕಂತ ಹೇಳಿದ್ರೆ ಎಣ್ಣೆ ಅಷ್ಟು ಚೆನ್ನಾಗಿ ಕಾದಿರಲ್ಲ ಅಲ್ಲ, ಅದಕ್ಕೋಸ್ಕರ. ಬೆಂದಿದೆ ವೀಕ್ಷಕರೇ ಇದು. ಇದನ್ನ ನಾನು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ.
ನೋಡಿ, ಇದು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ನೀವು ನಾರ್ಮಲ್ಲು ಔಟ್ಸೈಡ್ ಎಲ್ಲ ತಿಂತಿರಲ್ಲ, ಅದೇ ಥರ ಕೂಡ ನೀವು ಮಾಡ್ಬೋದು. ಚಿತ್ರಾನ್ನ ಜೊತೆಗೆ ಬಜ್ಜಿ ಇದ್ದರೆ ಇನ್ನು ಟೇಸ್ಟಿಯಾಗಿರುತ್ತೆ.
ಇದು ಬೆಂದಿದೆ. ಇದನ್ನು ನಾನು ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಕಲರ್ ಕೂಡ ಚೇಂಜ್ ಆಗಿದೆ. ನೋಡಿ, ಇವಾಗ ಎಣ್ಣೆ ಕಾದಂಗೆ ಕಾದಂಗೆ ಬಜ್ಜಿ ಚೆನ್ನಾಗಿ ಬರುತ್ತೆ. ಎಣ್ಣೆ ಅಷ್ಟು ಚೆನ್ನಾಗಿ ಕಾದಿಲ್ಲ ಅಂತ ಹೇಳಿದ್ರೆ ಬಜ್ಜಿ ಊದಿ ಕೂಡ ಬರಲ್ಲ. ಚೆನ್ನಾಗಿ ಬೇಯಲಿ, ಫ್ರೈ ಆಗೋವರೆಗೂ, ಅಂದರೆ ಅದ್ರದ್ದು ಒಳಗಡೆ. ಹಾಗೆ ನಾನು ಕಡಲೆ ಹಿಟ್ಟು ಸ್ವಲ್ಪ ಕಲಸಿದ್ದೇನಿತ್ತಲ್ಲ, ಹಿಟ್ಟಿದೆ ಅಂತ ಹೇಳಿ ನಾನಿಲ್ಲಿ 3 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಾದ ತಕ್ಷಣ 3 ಟೊಮೊಟೊ ಬಜ್ಜಿ ಕೂಡ ಮಾಡ್ತಾ ಇದ್ದೀನಿ. ಆಗಿದೆ ವೀಕ್ಷಕರೇ, ಇದು ಬೆಂದಿದೆ. ಇದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀವು ಟೊಮೊಟೊದಲ್ಲಿ ಬಜ್ಜಿ ಮಾಡುವಾಗ ಸ್ವಲ್ಪ ಹಿಂದೆ ಇರಿ ಎಣ್ಣೆಯಿಂದ, ಯಾಕಂತ ಹೇಳಿದ್ರೆ ಅದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ. ಬಜ್ಜಿ ಮಾಡಲಿಕ್ಕೆ ಚೆನ್ನಾಗಿ ಉಬ್ಬಿ ಬರಬೇಕು ಅಂದರೆ ಟ್ರಿಕ್ಸ್ ಏನಂತ ಹೇಳಿದ್ರೆ, ಎಣ್ಣೆ ಕಾದಷ್ಟು ಬಜ್ಜಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮೆತ್ತಗೆ ಬಂದಿದೆ ಅಂತ ಹೇಳಿ. ರೋಡ್ ಸೈಡೆಲ್ಲ ತಿಂತೀರಲ್ಲ ಅದೇ ರೀತಿ ಬಜ್ಜಿ ಇದು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅವ್ರ ಸೈಡ್ ಏನು ಹಾಕ್ತಾರೋ ಏನೋ ಗೊತ್ತಿರಲ್ಲ, ಯಾವ ಆಯಿಲ್ ಯೂಸ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಆಲ್ಮೋಸ್ಟ್ ಮನೆಯಲ್ಲೇ ಬಜ್ಜಿ ಮಾಡಿಕೊಂಡು ತಿನ್ನಲಿಕ್ಕೆ ಟ್ರೈ ಮಾಡಿ ವೀಕ್ಷಕರೇ. ನೋಡಿ, ಅದು ಇದಿರುತ್ತಲ್ಲ, ಟೊಮೊಟೊ ಇರುತ್ತಲ್ಲ, ನೀರಿನ ಅಂಶ ಇರುತ್ತಲ್ಲ, ಸಿಡಿತಾ ಇರುತ್ತೆ ಎಣ್ಣೆ.
ಓಕೆ, ಟೊಮೊಟೊ ಬಜ್ಜಿ ಕೂಡ ರೆಡಿ ಆಗಿದೆ. ಇದನ್ನು ಕೂಡ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಫ್ ಮಾಡಿಕೊಂಡು ಇದನ್ನು ಎತ್ತಿಡ್ತಾ ಇದ್ದೀನಿ ಸೈಡಿಗೆ. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಮೆಣಸಿನ್ಕಾಯಿ ಬಜ್ಜಿ ಹಾಗೆ ಟೊಮೊಟೊ ಬಜ್ಜಿ ಕೂಡ ರೆಡಿಯಾಗಿದೆ. ಆಗಲೇ ಇನ್ನೊಂದು ಚಿತ್ರಾನ್ನ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಬಜ್ಜಿನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಊಟ ನಂದು ಇದೆ ಚಿತ್ರಾನ್ನ ಮತ್ತೆ ಬಜ್ಜಿ. ಈಗ ನೈಟ್ ಟೈಮ್ ಒಬ್ಬೊಬ್ಬರಿಗೆ ಅನ್ನ, ಆ್ಯಕ್ಚುಲಿ ಆಯಿಲ್ ಸ್ವಲ್ಪ ಜಾಸ್ತಿ ಆಗಿದೆ, ಆಯಿಲ್ ಕಡಿಮೆ ಹಾಕೋಬೇಕಿತ್ತು ನಾನು, ಸ್ವಲ್ಪ ಮಿಸ್ ಆಗಿ ಆಯಿಲ್ ಜಾಸ್ತಿ ಹಾಕೋಬಿಟ್ಟಿದ್ದೀನಿ. ಒಬ್ಬೊಬ್ಬರಿಗೆ ಆಯಿಲ್ ಜಾಸ್ತಿ ಇದ್ದಷ್ಟು ಲೈಕ್ ಮಾಡ್ತಾರೆ, ನಮ್ಮನೇಲೂ ಇದ್ದಾರೆ ಆಯಿಲ್ ಜಾಸ್ತಿ ಇದ್ದಷ್ಟು ಲೈಕ್ ಮಾಡೋರು. ಇಲ್ಲಿ ನಾನು ಬಜ್ಜಿ ಎರಡು ಬಜ್ಜಿ ಹಾಕೊಂಡು ಜೊತೆಗೆ ಸೈಡಿಗೆ ಉಪ್ಪಿನಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ನೈಟ್ ಟೈಮು ಅನ್ನ ಸಾರು ತಿಂದು ಬೇಜಾರಾಗಿರುತ್ತೆ, ಏನಾದರೂ ರುಚಿ ರುಚಿಯಾಗಬೇಕು ಅಂದಾಗ ಈಗೊಮ್ಮೆ ಟ್ರೈ ಮಾಡಿ ನೋಡಿ.
ಹೇಗಿದೆ ವೀಕ್ಷಕರೇ ನಾನು ಮಾಡಿರುವಂತಹ ಚಿತ್ರಾನ್ನ ಮತ್ತು ಈರುಳ್ಳಿ ಬಜ್ಜಿ, ಹಾಗೆ ಮತ್ತೊಂದು ಮರೆತ್ಬಿಟ್ಟೆ, ಏನು ಟೊಮೊಟೊ ಬಜ್ಜಿ, ಇದನ್ನು ಕೂಡ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಇನ್ನು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಮರೆಯದೆ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡಿದ್ರಲ್ಲ ಅವರೆಲ್ಲರಿಗೂ thank you, thank you so much.